ಇವತ್ತಿನ ಸುದ್ದಿ ಕರೆದ ಗೋಷ್ಠಿ ವಿಶೇಷ ಅಂದರೆ, ಎಲ್ಲರಿಗೂ ನಮಸ್ಕರಿಸುತ್ತಾ, ನಾವು ಏನು ಪ್ರತಿ ವರ್ಷದಂತೆ ನಮ್ಮ ಹುಟ್ಟುಹಬ್ಬದ ದಿನದಂದು ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀವಿ, ತಮಗೆಲ್ಲ ಗೊತ್ತಿದ್ದ ವಿಷಯ. ಈ ವರ್ಷದ ಕಾರ್ಯಕ್ರಮ ಏನಪ್ಪ ಅಂದ್ರೆ, ನಮ್ಮ ರಾಣೆಬೆನ್ನೂರು ನಗರದ ಇಪ್ಪತ್ತೈದು ಸ್ಟ್ಯಾಂಡಿನ ಆಟೋ ಚಾಲಕರಿಗೆ ಅಥವಾ ಮಾಲಕರಿಗೆ ಸನ್ಮಾನ ಸಮಾರಂಭ. ಅದೇ ರೀತಿ ಗ್ರಾಮೀಣ ಭಾಗದ ಎಲ್ಲ ಪ್ಯಾಸೆಂಜರ್ ಆಟೋ ಚಾಲಕರು ಮತ್ತು ಮಾಲಕರಿಗೆ ಸನ್ಮಾನ ಸಮಾರಂಭ ಮಾಡಬೇಕಂತ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಕತ್ತೀವಿ. ಅದರ ನಂತರ ಏನು ನಮ್ಮ ರಾಣೆಬೆನ್ನೂರು ನಗರದಲ್ಲಿ ಸಂಘ ಸಂಸ್ಥೆಗಳಲ್ಲಿ ಹಿರಿಯರಿದ್ದಾರೆ, ಅವರಿಗೆ ಸನ್ಮಾನಿಸುವ ಕಾರ್ಯಕ್ರಮ, ಚುನಾಯಿತ ಪ್ರತಿನಿಧಿಗಳಿಗೆ ಸನ್ಮಾನಿಸುವ ಕಾರ್ಯಕ್ರಮ ಮಾಡಬೇಕಂತ ನಿರ್ಧಾರ ಮಾಡ್ಕೊಂಡು ಈ ಕಾರ್ಯಕ್ರಮಕ್ಕೆ ಮುನಿಪುರ ಬಸವ ಮರುಳಸಿದ್ಧ ಮಹಾಸ್ವಾಮಿಗಳು, ಬಸವ ತತ್ವಪೀಠ ಚಿಕ್ಕಮಗಳೂರು, ಬಸವ ಕೇಂದ್ರ ಶಿವಮೊಗ್ಗ ಇವರ ದಿವ್ಯ ಸನ್ನಿಧಾನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ನಿರ್ಧಾರ ಮಾಡಿಕೊಂಡು, ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳು, ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಸದಸ್ಯರಂತ ಬಸವರಾಜ ಬೊಮ್ಮಾಯಿ ಸಾಹೇಬರು ಆಗಮಿಸಿದ್ದಾರೆ. ಅದೇ ರೀತಿ ಬಿ ಸಿ ಪಾಟೀಲ್ ಬರ್ತಾಯಿದ್ದಾರೆ. ನಮ್ಮ ಹಾವೇರಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ವಿರೂಪಾಕ್ಷಪ್ಪ ಬಳ್ಳಾರಿ ಬರ್ತಾರೆ. ರಾಣೆಬೆನ್ನೂರು ನಗರದ ಶಾಸಕರಂತ ಪ್ರಕಾಶ್ ಕೋಳಿವಾಡ್ರು, ನಗರದ ನಗರಸಭೆ ಅಧ್ಯಕ್ಷ ಅಂತ ಚಂಪಕ್ಕ ಬೆಸ್ನಳ್ಳಿ, ರಮ ರಾಣೆಬೆನ್ನೂರು ನಗರದ ಮಾಜಿ ಶಾಸಕಂತ ಅರುಣ್ ಕುಮಾರ್ ಪೂಜಾರ್ ಅವರು, ಕೆ ಎಂ ಮಣಿಯವರು ಹಾಗೂ ನಮ್ಮ ರಾಣೆಬೆನ್ನೂರು ನಗರದ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಾರೆ. ಅದಕ್ಕೆ ಏನು ತಾವುಗಳು ಹೆಚ್ಚಿನ ರೀತಿಯ ಸಲಹೆ ಸಹ ಇದನ್ನು ಪ್ರೋತ್ಸಾಹ ಮಾಡಿ, ನೀವು ಮೀಡಿಯಾ ಮಾಧ್ಯಮರು ಕಾರ್ಯಕ್ರಮವನ್ನು ಜನರಿಗೆ ತಿಳಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಕೇಳ್ತೇವೆ. ಸಮುದಾಯ ಭವನ, ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೆರಡು, ಮಂಗಳವಾರ ಹನ್ನೊಂದು ಗಂಟೆಗೆ.
ಪರಮೇಶಣ್ಣ ಗೋಣ್ಣವರು ಅನೇಕ ದಿವಸದಿಂದ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿದ್ದು, ಗ್ರಾಮೀಣ ಭಾಗದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿಯಿಂದ ಹಿಡಿದು ಕಟ್ಟ ಕಡೆಯ ಮನುಷ್ಯವರೆಗೂ ಅವರು ಮನುಷ್ಯರನ್ನು ಗುರುತಿಸಿ ಅವರ ಕಾರ್ಯಗಳನ್ನು ಶ್ಲಾಘನೆ ಮಾಡಿ ಪ್ರತಿಯೊಬ್ಬ ಸಣ್ಣನಿಗೂ ಸಹಿತ ಒಂದು ಅವರಿಗೆ ಗೌರವ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಬಾರಿ ಆಟೋ ಚಾಲಕರಿಗೂ ಹಾಗೂ ಮಾಲಕರಿಗೂ ಹಾಗೂ ಗ್ರಾಮೀಣದಲ್ಲಿ ಭಾಗದಲ್ಲಿ ಬರ್ತಕ್ಕಂಥ ಈ ಜನರನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಆಟೋ ಮಾಲಕರಿಗೂ ಮತ್ತು ಚಾಲಕರಿಗೂ ಇನ್ನೂ ಅನೇಕ ಜನರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮ ಹಾಕಿದ್ದಾರೆ. ಈ ಮೊದಲು ಅವರು S S L C pass ಆದವರಿಗೆ, ಕೊರೋನಾ ಟೈಮ್ನಾಗ ಭಾಳ ಜನರಿಗೆ ಕಿಟ್ ಕೊಡೋದ್ರ ಮೂಲಕ, ಆಮ್ಯಾಕ ಎಲ್ಲ ಶಾಲಾ ಮಕ್ಕಳಿಗೆ ಬುಕ್ಸು ಜೊತೆಗೆ ಅವ್ರಿಗೆ ಬುಕ್ ಬ್ಯಾಗ್ ಇವನ್ನೆಲ್ಲ ವಿತರಿಸೋದ್ರ ಮೂಲಕ ಅನೇಕ ದಿವಸದಿಂದ ಮಾಡ್ಕೊಂತ ಬಂದಾರ. ಅದ್ರ ಜೊತೆಗೆ ಪ್ರಥಮದಲ್ಲಿ ಅವರು ರೈತರಾಗಿದ್ದರಿಂದ ರೈತರ ಸೇವೆ ನಾನು ಮೊದಲು ಅಂತ ತಿಳ್ಕೊಂಡು ದಾರಿಯನ್ನು ಸುಗಮವಾಗಿ ನಾನು ಹೋಗ್ತಕ್ಕಂಥ ದಾರಿ ಸರಿ ಇರಬೇಕು ಅನ್ನೋ ಒಂದು ದಾರಿ ವಿಚಾರ ಇಟ್ಕೊಂಡು ಮೊದಲು ದಾರಿ ಸರಿ ಮಾಡ್ಕೊಂಡು ಮುಂದೆ ಹೆಂಗೆ ಮನುಷ್ಯ ಮನೆ ಮೊದಲು ಸರಿಯಾಗಿ ಮುಂದೆ ಗೆಲ್ಲಬೇಕು ಅನ್ನೋದಕ್ಕೆ ಮ- ಮನೆಗೆದ್ದು ಮಾರುಗೆಲ್ಲನು ಅನ್ನುವ ಒಂದು ದಾರಿಯಲ್ಲಿ ಹೊರಟಿದ್ದಾರೆ ಅವರು. ಈ ಪ್ರತಿ ವರ್ಷ ಮಾಡೋದ್ರನ್ನ ನೋಡಿದ್ರೆ ಹೊಸ ಹೊಸ ಆವಿಷ್ಕಾರಗಳನ್ನು ಹಾಕಿ ಜನರಿಗೆ, ಪ್ರತಿಯೊಬ್ಬರಿಗೂ, ಕಟ್ಟ ಕಡೆ ಮನುಷ್ಯಗೆ ಮನುಷ್ಯನಿಗೂ ಸಹಿತ ಈ ಒಂದು ಗೌರವ ಸಿಗಬೇಕು, ಸಮಾಜದಲ್ಲಿ ಎಲ್ಲರೂ ಒಂದೇ ಅನ್ನುವ ಒಂದು ಭಾವನೆಯನ್ನು ಮೂಡಿಸ್ಕೊಂಡು ಮುನ್ನಡೀತಾ ಇದ್ದಾರೆ. ಆ ಕಾರಣ ತಾವುಗಳು ಈಗ ಒಂದು ಕಾರ್ಯಕ್ರಮಕ್ಕೆ ಏನು ಅನೇಕ ಜನರು, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಬಸವ ಮರುಳಸಿದ್ಧ ಸ್ವಾಮಿಗಳು, ಇವರು ಕೂಡ ವಿಶೇಷವಾಗಿ ಆ- ಈ ಭಾಗದಲ್ಲಿ ಆಗಮಿಸ್ತಾ ಇದ್ದಾರೆ. ಅವರ ಒಂದು ಆಶೀರ್ವಚ ಆಶೀರ್ವಚನದ ಮೂಲಕ ಮಾನ್ಯ ಪರಮೇಶ್ವರಣ್ಣನವರ ಭಾಳ ಸುಗಮವಾಗಿ ಸಾಗಲಿ, ಅವರ ಮುಂದಿನ ದಾರಿ ಸುಸಜ್ಜಿತವಾಗಿ ನಡೀಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಎಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮವನ್ನು ಅದ್ದ- ಅದ್ದೂರಿಯಿಂದ ಮಾಡೋಣ ಅಂತ ಹೇಳಿ ಇರ್ಬೋದು. ಅವರ ಸಮಾಜ ಸೇವೆನೂ ಇರ್ಬೋದು. ಪ್ರಥಮದಲ್ಲಿ ಸಮಾಜ ಸೇವೆ, ಪೊಲಿಟಿಕಲ್ ಜೊತೆಗೆ ಅದು ಹೆಂಗಂದ್ರೆ ಹವ್ಯಾಸ. ನಮ್ಮ ರೂಢಿ ಒಳಗೆ ಹೇಳ್ಬೇಕಂದ್ರೆ ಮನುಷ್ಯನಿಗೆ ಎರಡು, ಒಂದು ನಾನು ನಿಜ ದಿನನಿತ್ಯ ಮಾಡ್ತಕ್ಕಂಥ ಕಾಯಕ, ಕಾಯಕ ಜೊತೆಗೆ ಒಂದು ಹವ್ಯಾಸ. ಇದು ಒಂದು ಹವ್ಯಾಸ ಅಂತ ತಿಳ್ಕೊಂಡು ಮುಂದುವರಿತಿದ್ದಾರೆ. ಹವ್ಯಾಸದಲ್ಲಿ ಭಾಗಿಯಾದಾಗ ಮನುಷ್ಯ ಮುಂದುವರಿಬೋದು, ಆ ಮುಂದುವರಿಯೋದಿಲ್ಲ ಅಂತ ಏನು ಹೇಳೋಕ್ಕಾಗಲ್ಲ. ಎಲ್ಲವೂ ಪ್ರತಿಯೊಬ್ಬರು ಯಾವುದೇ ಒಂದು ಉದ್ದೇಶ ಇಟ್ಕೊಂಡು ಬಂದಿರ್ತಾರೆ. ಅದರಂತೆ ಪರಮೇಶ್ವರನವರು ಸಹಿತ ರಾಜಕೀಯದಲ್ಲಿ ರಂಗದಲ್ಲಿ ಕೆಲವು ಹಲವಾರು ವರ್ಷದಿಂದ ಅವರ ಒಂದು ಹವ್ಯಾಸದ ಮೂಲಕ ಇದ್ರಾಗ ಈ ಕಣಕ್ಕೆ ಇಳಿತಾ ಇದ್ದಾರೆ.
ಇವತ್ತಾದರೂ ರಾಜಕೀಯದಿಂದ ಹಿಂದೆ ಸರಿತೀವಿ ಅಂತ ಹೇಳಿದ್ದಿಲ್ಲ. ಯಾವುದಾದ್ರೂ ಚುನಾವಣೆ ಬರಲಿ, ಚುನಾವಣೆ ನಿಲ್ತೇವೆ ಅಂತ ಹೇಳಿದ್ವಿ. ಇವತ್ತಾದರೂ ಚುನಾವಣೆ ಈಗ ಯಾವ ಬರ್ತಾವೆ ಆ ಚುನಾವಣೆ ನಿಲ್ತೇವೆ. ಸುಮ್ಮನೆ ಯಾವ್ದಾರ ಏನೇನಾರ ಹೇಳಲ್ಲ. ಮೊದಲು ಬರೋದು ಈಗ ಚುನಾವಣೆ ಬರ್ತವೆ, ಒಬ್ಬ ಕಾರ್ಯಕರ್ತ ಚುನಾವಣೆ ಬರ್ತವೆ, ಕಾರ್ಯಕರ್ತ ಚುನಾವಣೆ ಮಾಡ್ಬೇಕನ್ನೋ ಒಂದೇ ಆಸೆ ಇರೋದು ನಂದು. ಮುಂದೆ ದೇವ್ರ ಅನುಗ್ರಹ ಏನೈತಿ ಅದ್ರ ಬಗ್ಗೆ ನಾವು ಯಾವುದೇ ಹೇಳಂಗಿಲ್ಲ. ಸದ್ಯ ಹೇಳ್ಬೇಕಪ್ಪ ಅಂದ್ರೆ ಕಾರ್ಯಕರ್ತ ಚುನಾವಣೆ ಮಾಡ್ಬೇಕು, ಒಬ್ಬ ಚುನಾವಣೆ ಪ್ರತಿನಿಧಿ ಆಗ್ಬೇಕನ್ನೋ ಆಸೆ ಐತಿ, ಅದನ್ನು ಮಾಡ್ತೀವಿ.
All the best, sir.
Ranebennur ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.